ಮಡದಿಗೆ ಮೈಸೂರಿಂದ ಮಲ್ಲಿಗೆ ತಂದೀನಿ, ತಗೊಳ್ಳೆ.
ರೀ, ನೀವು ತಂದಿರೋ ಮಲ್ಲಿಗೆ ಹೂವನ್ನ ನಿಮ್ಮ ಕೈಯಿಂದನೇ ಮುಡಿಸ್ಬೋದಲ್ವಾ?
ಹೌದಲ್ವಾ? ಕುಂಕುಮ ಇಟ್ಟ ಭಾರತ ನಾರಿಯರು ನೀನ್ ನೋಡಿ ನಾಚಿ ನೀರಾದರು. ಈ ನಿನ್ನ ಚೆಲುವಿನ ಸೌಂದರ್ಯಕ್ಕೆ ರಂಬೆ, ಊರ್ವಶಿ, ಮೇನಕೆ ಎಲ್ಲ ನೀರಾದ್ರು.
ಆಹಾ, ಒಂದೇ ಸಮನೆ ನನ್ನ ಹೊಗಳುತ್ತಾ ಇದ್ದೀರಲ್ಲ, ಹೋದ ಜನ್ಮದಲ್ಲಿ ನೀವೇನಾದ್ರೂ ಕವಿ ಗಿವಿ ಆಗಿದ್ರಾ ಅಂತ ಇಷ್ಟೊಂದು ಹೊಗಳುತ್ತಾ ಇದ್ದೀರಲ್ಲ ಸಾಹೇಬ್ರು.
ಹೌದು ಸಂಗೀತ, ನೀನ್ ನೋಡ್ತಾ ಇದ್ರೆ ನಿನ್ನೆ ನೆನಪು, ಎಲ್ಗೋದ್ರು ನೀನ್ ನೋಡೋದೇ ನನ್ನ ಆಸೆ.
ಹಾ, ಇಂಥ ಸೌಂದರ್ಯವತಿನ ಕೈ ಹಿಡ್ದಿರೋ ಗಂಡು ಅಂದ್ರೆ ಅದು ನೀವು ತಾನೇ, ನನ್ನ ಮನಸ್ಸಿನ ಕದ್ದಿರೋ ಚಂದ್ರಿರ ಚಕೋರ.
ಹೌದು ಸಂಗೀತ, ಈ ನಿನ್ನ ಚೆಲುವಿನ ಸೌಂದರ್ಯಕ್ಕೆ ನಾನು ಬಂದಿಯಾಗಿದ್ದೀನಿ. ನಿನ್ನ ಪ್ರೇಮದ ಪಾಸದಲ್ಲಿ ಸದಾ ನಾನು ಇದೇ ಕಾಲ ಕಳಿಬೇಕು ಅಂದ್ರೆ ನನ್ನ ಬಯಕೆ.
ನಾನು ಅಷ್ಟೇ ಕಣ್ರಿ, ಯಾವಾಗಲೂ ಈ ನಿಮ್ಮ ಪ್ರೇಮದ ತಕ್ಕೆಯಲ್ಲಿ ಯಾವಾಗಲೂ ಬಂದಿಯಾಗಿರ್ಬೇಕು ಅನ್ನೋದೇ ಆಸೆ.
ಸಂಗೀತ, ಯಾಕೋ ಏನೋ ಕಾಣೆ ಕಣೆ, ನಮ್ಮ ಅಕ್ಕ ನೆನಪು ನನಗೆ ಕಾಡ್ತಾ ಇದೆ. ನಾನು ಊರ್ಗೋಗಿದ್ದು ಬರ್ಲೇನು?
ಅಯ್ಯೋಯ್ಯೋ, ಯಾವಾಗ ನೋಡಿದ್ರು ಅಕ್ಕ ಅಕ್ಕ ಅಕ್ಕ. ಛೀ, ನಾನೇನೋ ಹೇಳ್ಬೇಕು ಅಂತ ಬಂದೆ, ನನ್ನ ಮೂಡೆಲ್ಲ ಹಾಳು ಮಾಡ್ಬಿಟ್ರಿ ನೀವು.
ಏ ಸಂಗೀತ, ಅಕ್ಕ ಬಂದು ಹೋದ್ಮೇಲೆ ಮತ್ತೆ ಬರ್ಲೇ ಇಲ್ಲ. ನೀವು ಕೊಟ್ಟ ಹಣ ತಗೊಂಡು ಹೋಗಿ ಹೋದ್ರು ಏನ್ ಮಾಡಿದ್ರು ಏನು ಗೊತ್ತಿಲ್ಲ. ಅದಕ್ಕೆ ನನ್ನ ಮನಸ್ಸು ಹೆಂಗೆ ಆಗ್ತಾ ಇದೆ. ಒಂದ್ಸರಿ ಊರ್ಗೋಯ್ತು ಬರೋದು ನಿನ್ಗೇನ್ ಬೇಜಾರು?
ಅಲ್ಲ, ನಾನು ನಿಮಗೆ ಒಂದು ಸಿಹಿ ವಿಚಾರ ಹೇಳೋಣ ಅಂತ ಅನ್ಕೊಂಡೆ, ಅದನ್ನ ಕೇಳೋ ಅದಕ್ಕೆ ನಿಮ್ಮ ಕೈಲಿ ಆಗೋಲ್ಲ ಅಂದರೆ ನನಗೇನು ಅಭ್ಯಂತರ ಇಲ್ಲ, ಹೋಗಿ.
ಅಲ್ಲ ಸಂಗೀತ, ಊರ್ಗ್ ಹೋಗ್ತೀನಿ ಅಕ್ಕ ಬಾವ್ ನೋಡ್ಕೊ ಬರ್ತೀನಿ ಅಂದ್ರೆ ಮೊಕೆ ಯಾಕೆ ಹಿಂಗ್ ಸಪ್ಪು ಮಾಡ್ಕತೀಯ?
ನಿಮಗೆ ಸಿಹಿ ವಿಚಾರ ಏನು ಬೇಡವಾ?
ಸಿಹಿ ವಿಚಾರನ? ಅಂತ ಮುಖ್ಯವಾದ ಸಿಹಿ ವಿಚಾರ, ಮಕ್ಕನಿಗಿಂತ ಮುಖ್ಯವಾದ ವಿಚಾರ ಏನೋದು?
ಅದು ಇದೆ, ಅದೊಂಥರ ಸರ್ಪ್ರೈಸ್.
ಸರ್ಪ್ರೈಸಾ?
ಹ್ಮ್
ಅದೇನಂತ ಹೇಳ್ಬೋದಾನೆ?
ಅದನ್ನ ಹೇಳ್ಬೇಕು ಅಂದರೆ ಮಾತೆ ತುರೆ ಅಕ್ಕ ಅಕ್ಕ ಅಂತಿರಲ್ಲ, ಆ ವಿಚಾರನ ಸ್ವಲ್ಪ ಕಮ್ಮಿ ಮಾಡಬೇಕು.
ಯಾಕೆ ನಮ್ಮ ಅಕ್ಕ ನೋಡೋದು ನಿಂಗೆ ಇಷ್ಟ ಇಲ್ಲನೋ?
ಛೇ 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 ಛೇ, ಅಲ್ಲ, ತಮ್ಮ ಅಕ್ಕಗೆ ನೋಡೋದ್ರಲ್ಲಿ ಏನೂ ತಪ್ಪಿಲ್ಲ, ಆದರೆ ನಾನು ಈ ವಿಚಾರ ಹೇಳಿದ್ರೆ ನನ್ನಿಂದ ನೀವು ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ, ಎಲ್ಲ ಅಕ್ಕನ್ನ ಮರ್ತ್ಬಿಡ್ತೀರ.
ಅಂತ ಮುಖ್ಯ ಶುಭ ಸಮಾಚಾರ ಅದೇನು ಹೇಳ್ಬೋದಲ್ಲ?
ಹೇಳ
ಹೇಳು ಸಂಗೀತ.
ಮತ್ತೆ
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 ಮತ್ತೆ ಅದೇನು ಹೇಳ್ಬಾಗ್ತಾನೆ?
ನೀವು ತಂದೆ ಆಗ್ತಾ ಇದ್ದೀರಾ.
ವಾವ್, ಏನೋ ನಾನು ತಂದೆ ಆಗ್ತಾ ಇದೀನ, ನನ್ನ ಮುದ್ದಿನ ಮಗುವಿಗೆ ತಾಯಿ ಆಗ್ತಾ ಇದೀಯಾ?
ಹೌದು.
ವಾ ಸಂಗೀತ ವಾ.
ಈ ಸಂತದ ಸಮಾಚಾರದಲ್ಲಿ, ಈ ಸಂತದ ವಿಷಯದಲ್ಲಿ ನಿನ್ಗೆ ಏನ್ ಬೇಕು ಕೇಳು.
ನಾನೇನು ಕೇಳಿದ್ರು ಕೊಡ್ತೀರಾ?
ವಾ, ಮೈಸೂರು ಅರಮನೆ ಬೇಕಾ?
ಖಂಡಿತ.
ಇಲ್ಲ ಆಚತ್ರ ನಡೀತಿರೋ ನಕ್ಷತ್ರ ಬೇಕಾ?
ಮೈಸೂರು ಅರ
ಇಲ್ಲ ಏನ್ ಬೇಕು ಕೇಳು. ಇಲ್ಲ ವಜ್ರದ ಉಂಗುರ ಬೇಕಾ?
ನನಗೆ ಯಾವ ಮೈಸೂರು ಅರಮನೆ, ವಜ್ರದ ಉಂಗುರ ಏನು ಬೇಡ. ಅದಕ್ಕಿಂತ ಬೆಲೆ ಪಟ್ಟಿದ್ದು ನಾನು ಕೇಳ್ತೀನಿ, ಆದರೆ ಖಂಡಿತ ನೀವು ಕೊಡಬೇಕು.
ನನ್ನ ಮುದ್ದಿನ ಮಗುವಿಗೆ ಜನ್ಮ ಕೊಡ್ತಿರ್ಬೇಕಾದ್ರೆ ಸಣ್ಣ ವಿಷಯ ನಾನು ನೆರವೇರ್ಸಕ್ಕಲ್ವಾ?
ಹ್ಮ್
ಏನ್ ಹೇಳು ಸಂಗೀತ?
ನಂಗೆ ಭಾಷೆ ಕೊಡಿ. ನೋಡಿ, ಯಾವಾಗಲೂ ನೀವು ನನ್ನ ಜೊತೆಲೇ ಇರಬೇಕು, ನನ್ನ ಕಣ್ಮುಂದೆ ಇರ್ಬೇಕನ್ನೋದೇ ನನ್ನ ಆಸೆ.
ಹೌದು ಸಂಗೀತ, ಇಂಥ ಶುಭ ಸಮಾಚಾರ ಹೇಳಿ ನನ್ನ ಮಗುವಿಗೆ ಜನ್ಮ ನೀಡ್ತಿರ್ಬೇಕಾದ್ರೆ ನನ್ನ ಕಣ್ಣಿನ ರೆಪ್ಪೆಯಲ್ಲಿ ನಿನ್ನ ಕಾಪಾಡ್ತೀನಿ ಸಂಗೀತ. ಅಕ್ಕ ಭಾವನೆ ಇನ್ನೊಂದು ನೋಡಿದ್ರಾಯ್ತು.
ಹ್ಮ್ ಹ್ಮ್ ನನಗೂ ಅಷ್ಟೇ ತಾನೇ ಬೇಕಾಗಿದ್ದು. ಹಾಂ, ಹಾಗಾದರೆ ನಾನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ತಾನೇ?
ಇಲ್ಲ ಸಂಗೀತ, ಎಲ್ಲೂ ಹೋಗಲ್ಲ.
I love you Santosh.
ಖಂಡಿತ. ಹಾಕಿಲ್ವಾ?